Samaalochane ಡಿಜಿಟಲ್ಗೆ ಸ್ವಾಗತ. ಇಂದು ಬೆಳಗಿನ ಜಾವ ಕೊರೆಯುವ ಚಳಿಯಲ್ಲಿಯೂ ನಗರಸಭಾ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ, ಉಪಾಧ್ಯಕ್ಷೆ ಆಯಿಷಾ ಬಾನು, ನಗರಸಭಾ ಸದಸ್ಯರು ಮತ್ತು ಆಯುಕ್ತ ಡಾಕ್ಟರ್ ಜಯಣ್ಣ, ಪರಿಸರ ಇಂಜಿನಿಯರ್ ಸುಬ್ರಹ್ಮಣ್ಯ, ಆರೋಗ್ಯಾಧಿಕಾರಿ ವಿಜಯಕುಮಾರ್ ನೇತೃತ್ವದಲ್ಲಿ ನಗರ ರೌಂಡ್ಸ್ ಮಾಡುವುದರ ಮೂಲಕ ಕಸ ವಿಲೇವಾರಿ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಗರದ ಎಂಜಿ ರಸ್ತೆ, ಹಳೆ ಬಸ್ ನಿಲ್ದಾಣ, ಕೆಂಪೇಗೌಡ ಸರ್ಕಲ್, ಯಾರಬ್ ನಗರ ಇನ್ನಿತರ ಕಡೆ ಕಸ ವಿಲೇವಾರಿ ಬಗ್ಗೆ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಪರಿಶೀಲನೆ ನಡೆಸಿದರು.
ಈಗ 5:15 ಗಂಟೆಗೆ ಅಟೆಂಡೆನ್ಸ್ನ ತೆಗೆದುಕೊಂಡು 5:15, ನಾವು 5:15 ಅಂತ ಕಟ್ ಆಫ್ ಟೈಮ್ ಫಿಕ್ಸ್ ಮಾಡಿದರೂ ಕೂಡ ನಮ್ಮ ಪೌರ ಕಾರ್ಮಿಕರು ಎಲ್ಲ ಉತ್ಸಾಹಿತರಾಗಿ 5 ಗಂಟೆಗೆ ಬಂದು 5:15 ಅಟೆಂಡೆನ್ಸು ಮುಗಿಯುವಷ್ಟೊತ್ತಿಗೆ ಹೆಚ್ಚು ಕಡಿಮೆ 80 ಭಾಗ ಫೀಲ್ಡ್ಗೆ ಹೊರಟೋಗಿತ್ತು. ಆ ನಿಟ್ಟಿನಲ್ಲಿ ನಮ್ಮ ಆಯುಕ್ತರು, ನಮ್ಮ ಸಿಬ್ಬಂದಿ, ನಮ್ಮ ಸ್ವಚ್ಛತಾ ಸಿಬ್ಬಂದಿ ಎಲ್ಲರೂ ಕೂಡ ವಿಶೇಷವಾದಂಥ ಕಾಳಜಿಯನ್ನು ವಹಿಸಿ ನಮ್ಮ ನಗರಸಭಾ ಸದಸ್ಯರು ಮತ್ತು ರಾಮನಗರ ಜನತೆ ಏನು ಒಂದು ನಂಬಿಕೆಯನ್ನು ಇಟ್ಟಿದ್ದಾರೋ, ನಾವೇನಾದರೂ ಒಂದು ಬದಲಾವಣೆಯನ್ನು ಮಾಡ್ಬೋದು ಅಂತ ನಿಟ್ಟಿನಲ್ಲಿ ನಾವು ಒಂದು ಸಣ್ಣದಾಗಿ ಪ್ರಯತ್ನವನ್ನು ಶುರುವನ್ನು ಮಾಡಿದ್ದೇವೆ. ಈಗಾಗಲೇ ತಮಗೆ ಈಗ ನಾವು ತೋರಿಸಿದಾಗೆ ಸುಮಾರು 6, 6:30 ಒಳಗಡೆನೆ ಎಲ್ಲ ಮುಖ್ಯ ರಸ್ತೆಗಳನ್ನು ಕ್ಲೀನ್ ಮಾಡಿ ತದನಂತರ ಆಮೇಲೆ ಗಲ್ಲಿಗಳಿಗೆ ಹೋಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಈಗಾಗಲೇ ತಾವೆಲ್ಲ ಬಂದು ನೋಡಿದ್ರಿ ಎಲ್ಲ ಸ್ಪಾಟ್ಗಳು. ರಾಮನಗರದ ನಾಲ್ಕು ದಿಕ್ಕುಗಳಿಗೆ ನಾವು ತಮ್ಮನ್ನು ಕರ್ಕೊಂಡು ಹೋಗಿದ್ವಿ. ಮೇನ್ ರೋಡ್ಗಳಲ್ಲಿ ಕ್ಲೀನ್ ಮಾಡ್ಕೊಂಡಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ವಿ. ನಮಗೆ ಭಾಳ ಮುಖ್ಯವಾಗಿ ತಾವೆಲ್ಲ ನಮ್ಮ ನಗರಸಭೆ ಪ್ರಾರಂಭ ಆಗೋಕ್ಕೆ ಮುಂಚೆ ಅನೇಕ ಕಡೆ ನಾವು ಕಸ ಕಲೆಕ್ಟ್ ಮಾಡೋ ವ್ಯವಸ್ಥೆ ಇದ್ದರೂ ಕೂಡ ಸುಮಾರು 30-40 ಜಾಗಗಳಲ್ಲಿ, ಸುಮಾರು 50-60 ಜಾಗಗಳಲ್ಲಿ ಕಸವನ್ನು ರಾತ್ರೋರಾತ್ರಿ ತಂದು ಹಾಕೋದು ಅಥವಾ ಬೆಳಗಿನ ಜಾವ ತಂದು ಹಾಕೋದು, ಕಸದ ಗಾಡಿಗಳು ಕೊಡದೆ ಮಾಡ್ತಕ್ಕಂಥದ್ದು ಕೂಡ ನಡೀತಾ ಇತ್ತು. ಈಗ ನಮ್ಮ ಆಯುಕ್ತರು ಹೊಸದಾಗಿ ಚಾರ್ಜ್ ತಗೊಂಡ್ಮೇಲೆ, ಅಂದರೆ ನಮ್ಮ ಬಾಡಿ ಬರೋಕ್ಕೆ ಮುಂಚೆನೇ ಅವರು ಸುಮಾರು 27 ಜಾಗಗಳಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಂತ ಗುರುತಿಸಿ ಅಲ್ಲಿ CCTV ಕ್ಯಾಮ್ರಾಗಳನ್ನ ಅಳವಡಿಸಿ ಅಲ್ಲಿ ಒಂದು ವಾರ್ನಿಂಗ್ ಬೋರ್ಡ್ಗಳಾಕಿ ಇಲ್ಲಿ ಕಸ ಹಾಕಿದ್ರೆ ನಾವು ದಂಡ ಹಾಕ್ತೀವಿ ಅನ್ನೋ ಒಂದು ಇದರಲ್ಲಿ, ಮತ್ತು ನಮ್ಮ ಸ್ವಚ್ಛತಾ, ನಮ್ಮ ಪರಿಸರ ಅಭಿಯಂತರು ಮತ್ತು ನಮ್ಮ ಪರಿಸರ ನಿರೀಕ್ಷಕರು ಇವರೆಲ್ಲರೂ ಕೂಡ ಮಾನಿಟ್ರ್ ಮಾಡಿ ಒಂದು CCTVಗಳ ಮೂಲಕ ಈಗ ಸಾಕಷ್ಟು ಒಂದು 27 ಸ್ಪಾಟ್ಗಳಲ್ಲಿ ತಾವೇನು ನೋಡ್ಕೊಂಬಂದ್ರಿ, ಅದು ಸಾಕಷ್ಟು ಕಂಟ್ರೋಲ್ ಆಗಿದೆ. ಅರ್ಧ ಅರ್ಧ ಲೋಡು, ಮುಕ್ಕಾಲು ಲೋಡು ಕಸ ಬೀಳ್ತಾ ಇದ್ದಂಥ ಸಂದರ್ಭಗಳು ಇವತ್ತು ಅವಾಯ್ಡ್ ಆಗಿದೆ. ಇನ್ನೂ ಸುಮಾರು 27 ಬ್ಲ್ಯಾಕ್ ಸ್ಪಾಟು ಮತ್ತು ಇನ್ನೊಂದಷ್ಟು ಉಳ್ಕೊಂಡಿದ್ದಾವೆ. ಅದನ್ನು 27 CCTVಗಳನ್ನ ಅಳವಡಿಸೋದ್ರ ಮುಖಾಂತರ ಅದು ಕೂಡ ಕಡಿಮೆ ಮಾಡೋ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಅದರ ಜೊತೆಗೆ ತಮ್ಮ ಮುಖಾಂತರ ನಾವು ರಾಮನಗರ ಜನತೆಗೆ ಮನವಿ ಮಾಡೋದೇನೆಂದರೆ, ಈಗ ನಾವು ರಾಮನಗರ ನಗರಸಭೆ ಅಧ್ಯಕ್ಷರು, ನಗರಸಭಾ ಸದಸ್ಯರುಗಳು, ನಗರಸಭೆ ಪೌರಾಯುಕ್ತರು ಮತ್ತು ಸಿಬ್ಬಂದಿ ಇವಿಷ್ಟೇ ಕೆಲಸ ಮಾಡಿದ್ರೆ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಜನರ ಸಹಕಾರ ಬಹಳ ಮುಖ್ಯ, ಜನರ ಸಹಭಾಗಿತ್ವ ಬಹಳ ಮುಖ್ಯ. ಈಗಾಗಲೇ ಪ್ಲಾಸ್ಟಿಕ್ ವಿಚಾರದಲ್ಲಿ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ every alternate day, every day ನಾವು ಒಂದು ಪ್ಲಾಸ್ಟಿಕ್ ಡ್ರೈವನ್ನು ಮಾಡಿ ನಮ್ಮ ಪರಿಸರ ಸಿಬ್ಬಂದಿ ಎಲ್ಲೆಲ್ಲಿ ಸಿಗ್ತದೋ ಅಲ್ಲಿ ಆದರೂ ಕೂಡ ಅದು ಪ್ರತಿನಿತ್ಯ ಬರ್ತಾನೆ ಇದೆ. ಅದಕ್ಕೆ ಈಗ ನಾವು ಎಲ್ಲಿ ಸಪ್ಲೈ ಆಗ್ತದೆ ಅನ್ನೋ ಮೂಲ ಹುಡ್ಕೋಕ್ಕೂ ಪ್ರಯತ್ನ ಮಾಡ್ತಾಯಿದ್ವಿ. ಅದಕ್ಕೆ ನಾವು ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ತಮ್ಮಗಳ ಸಹಕಾರ ಭಾಳ ಮುಖ್ಯ. ನಾವು ಜನರನ್ನ ನಿರೀಕ್ಷೆ ಮಾಡೋದೇನೆಂದರೆ, ಇದು ನಮ್ಮ ನಗರಸಭೆ, ಪ್ರತಿಯೊಬ್ಬರದ್ದು ನಗರಸಭೆ. ಬರೀ ನಗರಸಭೆ ಸದಸ್ಯರುಗಳು ಅಥವಾ ನಗರಸಭೆ ಅಧ್ಯಕ್ಷರು ಅಥವಾ ನಗರಸಭೆ ಸಿಬ್ಬಂದಿನೋ ಅಲ್ಲ. ನಾವು ಸಿಟಿಸನ್ ಪಾರ್ಟ್ನರ್ಶಿಪ್ ಭಾಳ ಮುಖ್ಯ, ನಾಗರಿಕರ ಸಹಭಾಗಿತ್ವ ಭಾಳ ಮುಖ್ಯ. ಪ್ರತಿಯೊಬ್ಬ ನಾಗರಿಕನೂ ಕೂಡ ಇದು ನಮ್ಮದೇ ಮನೆ, ನಮ್ಮದೇ ನಗರಸಭೆ, ನಾವೆಲ್ಲ ಸೇರಿ ಕೂಡಿಟ್ಕೊಂಡ್ರೆ ನಮ್ಮ ನಗರ ಭಾಳ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡ್ಬೋದು ಅನ್ನೋದ್ರ ಜೊತೆಗೆ ತಮ್ಮ ಹಕ್ಕುಗಳನ್ನು ಈಗ ನಾವು ಮುಕ್ತವಾಗಿ ಏನು ಒಂದು ಪ್ರತಿಪಾದನೆ ಮಾಡ್ತಾಯಿದ್ದೀವಿ ಅಂದರೆ, ತಾವು ಏನು ಸೆಸ್ ಕಟ್ತೀರಿ ಏನೋ ನಮ್ಮ ತ್ಯಾಜ್ಯದ ವಿಚಾರದಲ್ಲಿ, ಅದರ ಜೊತೆಗೆ ತಮಗೆ ಹಕ್ಕುಗಳಿದೆ, ಪ್ರಶ್ನೆ ಮಾಡ್ಬೋದು. ಈಗ ನಮ್ಮ ಕಸದ ಗಾಡಿಗಳು ಟೈಮ್ ಟೈಮ್ ಕಾಲ ಕಾಲಕ್ಕೆ ಸರಿಯಾಗಿ ಬರ್ತಾಯಿಲ್ಲ ನೋಡಿ, ಇಲ್ಲಿ ಇಷ್ಟು ಅವ್ಯವಸ್ಥೆ ಆಗಿದೆ ಅಥವಾ ಇಲ್ಲೇನೋ ಅನಾನುಕೂಲ ಆಗಿದೆ, ಅದನ್ನ ಹೇಳಿ ನಮ್ಮ ಪರಿಸರ ಇದ್ರದ್ದು ನಮ್ಮ ಕಮಿಷನರ್ಗಾಗಲಿ, ನಮಗಾಗಲಿ ಅಥವಾ ಯಾವುದಾದ್ರೂ ಈಗ ನಂಬರ್ಸ್ಗಳಿದ್ದಾವೆ, ಅಥವಾ ನಾವು ಇನ್ನೊಂದು ಹೆಲ್ಪ್ಲೈನ್ ಥರನೇ ಒಂದು ಯಾವುದಾದ್ರು ಒಂದು ನಂಬರು ಕೂಡ ಒಂದು ಮಾತ್ರ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಕಂಪ್ಲೇಂಟ್ ಮಾಡಿದ್ರೆ ಇಮಿಡಿಯೇಟಾಗಿ ಆ್ಯಕ್ಟ್ ಮಾಡತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಾವು ಎಲ್ಲೆಲ್ಲಿ ಕೊರತೆ ಇದೆ ಅಥವಾ ಎಲ್ಲಿ ಕಲೆಕ್ಷನ್ ಬರ್ತಾಯಿಲ್ಲ ಅಂಥೇಳಿ. ಮತ್ತು ಇನ್ನು ಮುಂದೆ ಕೂಡ ಈಗ ಕಮರ್ಷಿಯಲ್ ಏರಿಯಾಸ್ನಲ್ಲಿ ಈಗ ಸಾಯಂಕಾಲ ಕೂಡ ನಾವು ಈಗ ಒಂದು 4-5ರಿಂದ 5 ಗಾಡಿ ಕಳಿಸ್ತಾ ಇದ್ದೀವಿ. ಅಂದರೆ ಕಮರ್ಷಿಯಲ್ ಕಲೆಕ್ಷನ್ಗೆ ಬೆಳಗ್ಗೆ ಕಸ ಉತ್ಪಾದನೆ ಆದಮೇಲೆ ಸಾಯಂಕಾಲನೂ ಕೂಡ ಆಗುತ್ತೆ. ಅದನ್ನ ಇಟ್ಕೊಳ್ಳದೆ ರೋಡ್ಗೆ ಹಾಕ್ಬಿಟ್ಟಿರ್ತಾರೆ ಅಂತೇಳಿ ಅದನ್ನು ಕೂಡ ಕಂಟ್ರೋಲ್ ಮಾಡೋದು ನಿಟ್ಟಿನಲ್ಲಿ ಸಾಯಂಕಾಲನೂ ಇನ್ನೂ ಒಂದು ವೇಳೆ ಅದರದ್ದು ಅವಶ್ಯಕತೆ ಇನ್ನೂ ಜಾಸ್ತಿ ಬಿದ್ದರೆ ಅದನ್ನು ಕೂಡ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಆಮೇಲೆ ಈಗ.